ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಸಮ್ಮರ್ ಡ್ರಿಂಕ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಬಿಸಿಲದಿಂದಾಗ ದೇಹನ ಒಳಗಿಂದ ತಂಪು ಮಾಡಿ ಮತ್ತು ಶಕ್ತಿಯನ್ನು ನೀಡುವಂತಹ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ರೀ. ವಿಶೇಷ ಏನ್ರಿ ಅಂತಂದ್ರೆ ನೀವು ವೇಟ್ ಲಾಸ್ ಅದು ಮಾಡತ್ತಿದ್ರಿ ಅಂತಂದ್ರೆ ಇದು ನಿಮ್ಗೆ ಭಾಳ ಹೆಲ್ಪ್ ಆಗ್ತೈತಿ. ಹಾಗಾದ್ರೆ ಯಾವುದಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಆಗಿಬಿಡ್ರಿ. ಈಗ ನೀವೇನು ನೋಡತ್ತಿರಲ್ಲ, ಇವು ಒಂದು ಪ್ಲೇಟ್ನಾಗ ಒಂದು ಅರ್ಧ ಕಪ್ಪಷ್ಟು ಹುರುಗಡ್ಲೆಯನ್ನು ನಾವು ತೊಗೊಂಡಿದ್ದೀವಿ. ನೀವೇನು ಮಾಡಬೇಕು, ಅದರ ಎಲ್ಲ ಸಿಪ್ಪೆಯನ್ನು ನೀವು ತಕ್ಕೊಂಡು ಬರಬೇಕು ರೀ. ಹುರುಗಡ್ಲೆಗೆ ಸಿಪ್ಪಿ ತೆಗೆದ ಆಮೇಲೆ ತ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿ ಇದನ್ನು ಪೂರ್ತಿ ಗರ್ರ ಅನ್ಸ್ಕೊಂಡು ಬರಬೇಕು. ಏಕದಮ್ ಪೂರ್ತಿ ಸಣ್ಣ ಅಂದ್ರೆ ಸಣ್ಣ ಹಿಟ್ಟು ನೀವು ಮಾಡ್ಕೊಂಡು ಬರ್ಬೇಕ್ರಿ. ನೆನಪೈತ್ರಲ್ಲ, ಪೂರ್ತಿ ಸಣ್ಣ ಹಿಟ್ಟು ನೀವು ಮಾಡ್ಕೊಂಡು ಬರಬೇಕು, ಗೊತ್ತಾದ್ರಿ? ಆಮೇಲೆ ತ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಈ ಕಡೆ ಒಂದು ಸ್ವಲ್ಪ ಜೀರಿಗೆ ಹುರಿದ ನಾವು ಅದನ್ನು ಪುಡಿ ಮಾಡಿ ಇಟ್ಟಿದ್ದೀವಿ. ಜೀರಿಗೆ ಹುರಿದು ಪುಡಿ ಮಾಡಿ ಇಟ್ಟಿದ್ದೀವಿ ರೀ. ಮೊದಲಿಗೆ ಒಂದು ಥರ ಮಾಡಿ ನಿಮಗೆ ತೋರಿಸ್ತೀವಿ. ಇದು ಈಸಿ ಆಗಿರುವಂಥದ್ದು. ಏನು ಮಾಡಿರಿ, ಒಂದು ಗಡಿಗೆ ಒಳಗೆ ಸ್ವಲ್ಪ ಆ ಹುರ್ಗಡ್ಲೆ ಹಿಟ್ಟು ಹಂಗೆ ನೋಡ್ಕೊಂಡು ಅಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಂದ್ರೆ ಸ್ವಲ್ಪ ಹಸಿಮೆಂಚಿಕಾಯಿ ಸಣ್ಣ ಹುಡುಗರು ಕೊಡತ್ತಿದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ತ ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಹುರಿದಿದ್ದ ಜೀರಿಗೆ ಪುಡಿ. ಆಮೇಲೆ ತ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದಾಗ ತಂಪು ನೀರು ಹಾಕೋಣರಿ. ಯಾವ ನೆನಪೈತ್ರಲ್ಲ, ತಂಪು ನೀರು, ದೇಹ ತಂಪಾಗಬೇಕ್ರಿ. ಅದಕ್ಕೆ ಸ್ವಲ್ಪ ತಂಪು ನೀರು ಹಾಕಿದ ಮೇಲೆ ತ ಒಂದು ಅರ್ಧ ನಿಂಬೆಹಣ್ಣಿನ ರಸನ ನಾವು ಇದ್ರಾಗ ಹಿಂಡಿ ಬಿಡ್ನು. ಇದು ನಿಮಗೆ ಮೊದಲನೇದಾಗಿ ಭಾಳ ಸಿಂಪಲ್ ಆಗಿರುವಂಥ ತೋರ್ಸಕತ್ತೀವಿ. ಯಾರು ಬೇಕಾದ ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು ರೀ. ಈಗ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಒಂದು ಕಡಗಲ್ ತೊಗೊಂಡ ಚಂದಂಗಿ ಕಡಿಬೇಕು. ಕಡಗೋಲ್ ಅಂತಂದ್ರೆ ಹಳಿ ಕಾಲದ ಬೀಟ್ರಿ ಇದ್ದಂಗೆ ರೀ. ಬರೋಬ್ಬರಿಯಾಗಿ ನೀವು ಗರ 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 ಸರಕ್ ಬರಕ್ ಸಂಗವ ಹೆಂಗೆ ಮಾಡ್ತಿರಲ್ಲ ಹಂಗನ ಕೈಯಿಂದ ತಿರುವಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಬರ್ತೈತಿ. ಇದಕ್ಕೆ ಬೇಕು ಅಂತಂದ್ರೆ ಇನ್ನಷ್ಟು ಐಸ್ ಕ್ಯೂಬ್ಸ್ ಹಾಕ್ರಿ, ಇದರಿಂದ ಇನ್ನಷ್ಟು ತಂಪು ಅನಿಸ್ತತಿ. ಆಮೇಲೆ ತ ಅದನ್ನು ನೀವು ಹಂಗೆ ಕಡಿಬೇಕಾಕತಿ. ಆಮೇಲೆ ಸರ್ವ್ ಮಾಡಿದ್ರೆ ಮುಗಿದೋತು, ಭಾಳ ಮಸ್ತಾಗಿ ತಂಪಾಗಿ ರೆಡಿ ಆಕೈತ್ರಿ. ಇನ್ನು ಇದಕ್ಕೆ ಒಂದು ಉತ್ತರ ಕರ್ನಾಟಕದ ಟಚ್ ಕೊಡಬೇಕು, ನಮ್ಮ ಅಂಬಲಿ ನೆನಪು ಮಾಡಿಕೊಂಡು ಅಂತಂದ್ರೆ ಒಂದು ಈಟ ಮೊಸರು ತಗೋರಿ. ಅದ ಗಡಿಗೆ ಒಳಗೆ ಮೊಸರು ಹಾಕಿ ಆಮೇಲೆ ತ ಆ ಮೊಸರಷ್ಟನ್ನ ವಾಪಸ್ ನೀರು ಹಾಕ್ರಿ. ಅದು ಬೇರೆ ಇದು ಬೇರೆನೆ. ಮತ್ತು ಆಮೇಲೆ ತ ಅದ್ರಾಗೆ ಒಂದಿಟ್ಟು ಐಸ್ ಕ್ಯೂಬ್ಸನ್ನು ನಾವು ಹಾಕೋಣ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಇದ್ರಾಗೂ ಹುರುಗಡ್ಲೆ ಹಿಟ್ಟನ್ನು ನಾವು ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಸೇರಿಸೋಣ ರೀ. ಅಷ್ಟು ಸೇರಿಸಾದ್ಮೇಲೆ ತ ಹಸಿಮೆಣ್ಸಿಕಾಯಿ ಸ್ವಲ್ಪ ಖಾರ ಕಡಿಮೆ ಇರುವಂಥದ್ದು, ಆಮೇಲೆ ಈರುಳ್ಳಿ ಸಣ್ಣ ಕಟ್ ಮಾಡಿರುವಂಥದ್ದು ರೀ. ಆಮೇಲೆ ತ ಕೊತ್ತಂಬರಿ ಸೊಪ್ಪು, ಇದ್ರಾಗೂ ಆ್ಯಸ್ ಯೂಸ್ವಲ್ ನೀವು ಜೀರಿಗೆ ಪುಡಿಯನ್ನು ಹಾಕಬೇಕು, ಇದರಿಂದ ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಆಮೇಲೆ ತ ಅದನ್ನು ಕಡ್ಕೊಲ್ ತೊಗೊಂಡ ಚಂದಂಗಿ ಕಡಿಬೇಕಾಕೈತ್ರಿ. ಇಷ್ಟು ಬರೋಬ್ಬರಿಯಾಗಿ ಮಾಡ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಕೈತಿ. ಇವು ಎರಡು ಅಟ್ಟ ಟೇಸ್ಟಿಯಾಗಿರಿ ಮತ್ತು ಎರಡೂ ತಂಪು ಮಾಡ್ತದೆ ದೇಹನ. ಬಿಸಿಲದಿಂದಾಗ ಬಹಳ ಒಳ್ಳೆಯದು. ಇದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ಆಮೇಲೆ ಸ್ವಲ್ಪ ತಂಪು ನೀರು ಹಾಕಿ ಇದನ್ನು ಮತ್ತೊಮ್ಮೆ ನೀವು ಕಡದ್ರಿ ಅಂತಂದ್ರೆ, ಅದನ್ನ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಇದು ರೀತಿ ಭಾಳ ಮಸ್ತಾಗಿ ರೆಡಿ ಆಕೈತ್ರಿ. ಇವು ಎರಡನ್ನೂ ನೀವು ಟ್ರೈ ಮಾಡ್ಬೋದು. ನನಗೆ ನೀವು ಕೇಳಿದ್ರಿ ಅಂತಂದ್ರೆ ಮಜ್ಜಿಗೆ ಹಾಕಿ ಮಾಡಿದ್ರೆ ನನಗೆ ಭಾಳ ಇಷ್ಟ ಅಂತಾನೆ. ಆದರೆ ಎರಡೂ ಅಷ್ಟೇ ಚಲೋ ಆಗ್ತಾವೆ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಟ್ರೈ ಮಾಡಿರಿ. ಆಮೇಲೆ ತ ನೀವು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ನಿಮಗೆ ಇದ್ರಾಗ ಯಾವ್ದು ಚಲೋ ಅನ್ನಿಸ್ತು ಮತ್ತು ನೀವು ಯಾವ್ದನ್ನ ಟ್ರೈ ಮಾಡೋರದ್ರಿ ಅಂತ ಹೇಳಿ. ಆಮೇಲೆ ತ ಯಾವಾಗ ಗ್ಲಾಸ್ಗೆ ಹಾಕಿ ಕೊಡ್ತೈತಿಲ್ಲ ಅವಾಗ ಇನ್ನೊಂದು ಸ್ವಲ್ಪ ಬೇಕು ಅಂತಂದ್ರೆ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಮ್ಯಾಲೆ ಒಂದು ಈಟ ಜೀರಿಗೆ ಪುಡಿಯನ್ನು ಹಾಕ್ರಿ. ಹಂಗೆ ಸಣ್ಣ ಹುಡುಗರಿಗೆ ಕೊಡೋರಿದ್ರೆ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ರು ನಡಿತೈತಿ. ಇದೇ ರೀತಿ ಭಾಳ ಮಸ್ತಾಗಿ ನೀವು ಬೇಸಿಗೆ ಒಳಗೆ ಮಾಡ್ಕೊಂಡು ಕುಡಿಬೋದು ರೀ. ಹಂಗೆ ಮತ್ತು ನಮ್ಮ ಚಾನಲ್ದಾಗ ಜೋಳದ ಅಂಬ್ಲಿ ಮತ್ತು ಅದೇ ರೀತಿಯಾಗಿ ಭಾಳ ಸಿಂಪಲ್ಲಾಗಿ ಹೆಲ್ದಿಯಾಗಿರುವಂತಹ ರಾಗಿ ಹಾಲು ಇವು ಎಲ್ಲನೂ ಅದಾವ್ರಿ. ಅಷ್ಟೇ ಅಲ್ದ ರಾಗಿ ಅಂಬ್ಲಿನೂ ಐತ್ರಿ. ನಮ್ಮ ಚಾನಲನ್ನು ನೀವೇನ್ರಿ ಇನ್ನೂ ತನ ನೋಡಿಲ್ಲ ಅಂತಂದ್ರೆ ಅವೆಲ್ಲ ರೆಸಿಪಿಗಳನ್ನ ನೋಡಿ ಟ್ರೈ ಮಾಡ್ಬೋದು ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.